ಗರೂರ್ ಗ್ರಾಮದ ಹಳ್ಳದ ಸಮೀಪ ರೈತರ ಹೊಲಕ್ಕೆ ನುಗ್ಗಿದ ಮೊಸಳೆ. ಬೀಗನೂರು ಸಮೀಪದ ಗರೂರ್ ಗ್ರಾಮದ ರೈತರ ಹೊಲಕ್ಕೆ ಮೊಸಳೆ ನುಗ್ಗಿದ ಘಟನೆ ಭಯದ ವಾತಾವರಣ ಸೃಷ್ಟಿಸಿದೆ. ರಾತ್ರಿ ಹೊತ್ತಿಗೆ ಹೊಲಗಳಲ್ಲಿ ಬೆಳೆಗಳ ನೋಡಲು ತೆರಳುವ ರೈತರು ತಮ್ಮ ಹಳ್ಳಿಯಲ್ಲಿ ಸ್ಥಿರವಾದ ವಿದ್ಯುತ್ ವಿತರಣೆಯ ಕೊರತೆಯಿಂದ ಪರದಾಡುತ್ತಿದ್ದಾರೆ. ಈ ಕಾರಣದಿಂದ ಮೃಗಗಳ ನಡೆ ನಡುಕನ್ನು ಗಮನಿಸಲು ಸಾಧ್ಯವಾಗದೆ ಮೊಸಳೆ, ಚಿರತೆ ಮುಂತಾದ ಪ್ರಾಣಿಗಳ ಹಾನಿಗೆ ಭಯಭೀತರಾಗಿದ್ದಾರೆ. ಘಟನೆಯ ದಿನ ಮೊಸಳೆ ಹೊಲದಲ್ಲಿ ಓಡಾಡುತ್ತಿದ್ದು, ಇದನ್ನು ಕಂಡು ಬೆಚ್ಚಿ ಬಿದ್ದ ರೈತರು ಅದನ್ನು ಹಿಡಿದು ಕಟ್ಟಿ ಹಾಕಿದರು. ಈ ಮೊದಲು ಇದೇ ಮೊಸಳೆ ಎರಡು ಕುರಿಗಳನ್ನ ತಿಂದು ಹಾನಿ ಮಾಡಿರುವುದು ತಿಳಿದು ಬಂದಿದೆ. ಇದರಿಂದ ಬೇಸರಗೊಂಡ ರೈತರು ಗೊಬ್ಬೂರ್ಬಿ ಗ್ರಾಮದ ವಿದ್ಯುತ್ ವಿತರಣಾ ಕೇಂದ್ರದ ಮುಂದೆ ಮೊಸಳೆಯನ್ನ ಇಟ್ಟುಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಮಾಹಿತಿ ತಿಳಿದ ಕೂಡಲೇ ದೇವಲ ಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ಸ್ಥಳಕ್ಕೆ ಧಾವಿಸಿ ರೈತರನ್ನು ಸಮಾಧಾನಪಡಿಸಿದರು. ನಂತರ ಮೊಸಳೆಯನ್ನು ಅರಣ್ಯ ಇಲಾಖೆಗೆ ಒಪ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಠಾಣೆಯ ಎಎಸ್ಐ ಹಜರತ್ ಅಲಿ, ಸಂಗಣ್ಣ ವಾಲಿಕರ್, ಸಂತೋಷ್ ನಾಯ್ಕೊಡಿ ಉಪಸ್ಥಿತರಿದ್ದರು.
ಎರಡು ಮೂರು ನಮೂನೆ ಮನ ಇರ್ತದ ಅವರಿಗೆ.
ಒಂದ್ ಸ್ವಲ್ಪ ಸರಿ ಫೋಟೋ ತಗೋತ ನೋಡು.
1 ಎಕರೆ ಗೋಧಿ ಲಾಸ್ ಆಗ್ಯದ್ರಿ ಸರ, ಎರಡು ಕುರಿ ಹೋಗ್ಯಾವ್ರಿ. ಹ್ಯಾಂಗ ಮಾಡಮ್ ಸರ್? ನೀವೇ ಹಂಗಂದ್ರೆ ಹೆಂಗೆ ಸರ್? ನೀವೇ ಎಲ್ಲಿ ಯಾರಿಗೆ ಕೇಳಮ್ ಸರ್ ಅವ್ರು?
ಹೋಗ್ಬೇಕು, ಮ್ಯಾಲ ಕೇಳಬೇಕು, ಕೇಳಬೇಕು.
ಯಾರಿಗೆ ಕೇಳಮ್ರಿ? ಯಾರು ಬರ್ತಾರೆ ಸರ?
ಈಗ ಮಾಡಿದ್ರೆ ಉಲ್ಟಾ ಸಮಸ್ಯೆ ಹೆಚ್ಚಿಗಾಗ್ತದ, ಸಮಸ್ಯೆ ಬಗೆಹರಿಯಲ್ಲ, ಉಲ್ಟಾ ಹೆಚ್ಚಿಗಾಗ್ತದ ಸಮಸ್ಯೆ.
ಈಗ ಹ್ಯಾಂಗ ಮಾಡಮ್ ಸರ್ ಈಗ ರೀ?
ಕೇಳ್ರಿ ಹೋಗಿ ಅಧಿಕಾರಿಗಳ, ಸಂಬಂಧಪಟ್ಟ ಅಧಿಕಾರಿ ಕೇಳ್ರಿ ಹೋಗಿ.
ಫೋನ್ ಎತ್ತಿಲ್ರಿ. MLA ಸಾಬ್ರಿಗೆ ಫೋನ್ ಹಚ್ಚ, ರಾತ್ರಿ ಫೋನ್ ಎತ್ತಿಲ್ರಿ ಅಂತಾರ. ರಾತ್ರಿ ಲೈಟ್ ತೆಗ್ದಾರಿ ಮತ್ತೆ ರೀ.
ಈ ಮಾಡಿದ್ರೆ ಸಮಸ್ಯೆ ಬಗೆಹರಿತದನ? ಈ ಮಾಡಿದ ಸಮಸ್ಯೆ ಬಗೆಹರಿತದ?
ಈಗ ಹ್ಯಾಂಗ ಮಾಡಮ್ ಹೇಳ್ರಿ ಸರ್ ಈಗ?
ಇಲ್ಲ, ಈ ಮಾಡಿದ ಸಮಸ್ಯೆ ಬಗೆಹರಿತದ?
Bureau report, B Alert News.